ಅವರು ಅವಿಶ್ವಾಸ ನಿರ್ಣಯ ಮಂಡಿಸ್ತೀವಿ ಅಂತಾನೂ ಹೇಳ್ತಾ ಇದ್ದಾರೆ. ಮತ್ತೆ ಸರ್ಕಾರದಲ್ಲಿ ಸಿಎಂ ಡಿಸಿಎಂ ನಡುವೆ ಸಮನ್ವಯತೆ ಇಲ್ಲ, ಕೊರತೆ ಇದೆ, ಬಿಕ್ಕಟ್ಟಿದೆ, ಬಣ ಬಡಿದಾಟ ಇದೆ, ಬ್ರೇಕ್ಫಾಸ್ಟ್ ಗಳು ನಡೀತಿದಾವೆ.
ನಾವು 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 ಅಸ್ತ್ರಗಳು ಹೇಳ್ತೀವಲ್ರಿ, ಈಗೆಲ್ಲ ಮಿನಿಮಮ್ ಪ್ರೈಸ್ ಅವರೇ ಮಾಡ್ತಾರೆ, ಶುಗರ್ ಪ್ರೈಸ್ ಅವರೇ ಹೇಳಿದ್ರು, ಮೆಕ್ಕೆತೆನೆ ಪ್ರೈಸ್ ಅವ್ರು ಹೇಳಿದ್ರು.
ಅಸ್ತ್ರ ಮಾಡ್ಕೊಳ್ತಾರೆ,
ಅದ್ರ ಬಗ್ಗೆ ಒಂದ್ ರೂಪಾಯಿನ ಬಿಡುಗಡೆ ಬಿಡ್ಸ್ಕಟ್ಸ್ ಮಾಡಲ್ಲ. ಇವತ್ತು ಡಾಲರ್ ತೊಂಬತ್ತು ರೂಪಾಯಿ ಮೇಲ್ ಮುಟ್ಟೋಗಿದೆ, ಬಂಗಾರ ಒಂದ್ ಲಕ್ಷ ರೂಪಾಯಿ ಮೂವತ್ತು ಸಾವಿರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲ್ ಹೋಗಿದೆ. ಇಂಥ ಹಲವಾರು ಚರ್ಚೆ ನಾವು ಮಾಡ್ತೀವಲ್ಲ. ರಾಜ್ಯ ಸರ್ಕಾರ ವಿಷಯ ಬಂದಾಗ ಡೆಫಿನೆಟ್ಲಿ ನಾವು ಡಿಫೆಂಡ್ ಮಾಡ್ಕೊಂತೀವಿ, ನಾವು ಮಾತನಾಡ್ತೀವಿ. ಅವ್ರ ಹತ್ರ ಏನ್ ಮಾತಾಡಕ್ಕೆ ಏನ್ ಇಶ್ಯೂ ಏನಿದೆ ಜನ ಅಂದ್ರೆ ಅದೇ ಅದೇ ಜನರು ಚರ್ಚೆನ ಬಿಟ್ಟು ಬರೀ ಇದನ್ನೇ ಮಾತಾಡ್ಬೇಕಂತ ಇದೆ ಅಂತ ಅರ್ಥ ಇಲ್ಲ.
ಸಲಹೆ ಏನ್ ಕೊಟ್ರು ಸರ್?
ಏನಿಲ್ಲ ರೀ, ನಮ್ದು ಕ್ಯಾಬಿನೆಟ್ ನಮ್ದು
ಕ್ಯಾಬಿನೆಟ್ ವಿಚಾರ ಅಲ್ಲ, ಬೆಳಗಾವಿ
ಅಧಿವೇಶನದಲ್ಲಿ ಎಲ್ಲರೂ ಹೋಗ್ಬೇಕು, ಚೆನ್ನಾಗಿ ಭಾಗವಹಿಸಬೇಕು ಅಂತ ಇರ್ತಕ್ಕಂಥದ್ದು. ಅಷ್ಟು ಬಿಟ್ಟರೆ ಬೇರೆ ಏನಿದೆ?
ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ
ಅವ್ರು ಮಾತಾಡ್ಬೇಕಲ್ರಿ. ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ನಾವು ನಮ್ಮ ಸ್ಪೀಕರು ನಮ್ಮ ನಮ್ಮ ಸರ್ಕಾರ ಬಂದ ಮೇಲೆ ನಂಬರ್ ಆಫ್ ಡೇಸ್ ನಾವು ನಡೆಸಿದ್ದೇವೆ, ನಂಬರ್ ಆಫ್ ಅವರ್ಸ್ ಕೂಡ ನೀವು ನೋಡಿದ್ರೆ ಅಸೆಂಬ್ಲಿ ನಾವೇ ನಡೆಸಿದ್ದೇವೆ,
ರಾತ್ರಿ ನಡೆಸಿದ್ದಾರೆ
ಮತ್ತೆ ನಡೆಸಿದೀವಲ್ಲ, we have to appreciate it. ಈಗ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಡೆದಂಗಿಲ್ಲಲ್ಲ, ಪಾರ್ಲಿಮೆಂಟ್ ಏನು ನಡೆದಂಗಿಲ್ಲಲ್ಲ, ಏನನ್ನ ಮಾಡಿದ್ರೆ ಅವರೇ ಅವರೇ ಅಪೋಸಿಷನ್ ಆಗಿದ್ದಂಗೆ ಮಾಡ್ತಾರೆ, ಯಾರು ಮಾತಾಡಿದ್ರು ಕೇಸ್ಗಳು ಹಾಕ್ತಾರೆ. ಏನ್ರಿ ಇದು ದೇಶ ಯಾವ ಲೆಕ್ಕಕ್ಕೆ ನಡೀತದೆ ಸ್ವಲ್ಪ ನೀವು ನೋಡಿ ಆಲೋಚನೆ ಮಾಡಿ ನೋಡ್ರಿ.
ದ್ವೇಷ ಭಾಷಣ ಬಿಲ್ ಏನಾಯ್ತು ಸರ್? ಡಿಸ್ಕಷನ್ ಆಯ್ತಾ?
ದ್ವೇಷ ಭಾಷಣ ಬಿಲ್
ನಡೀತಾ ಡಿಸ್ಕಷನ್ ಆಗಿದೆ, It will come to some conclusion.
ಬಿಜೆಪಿ ನಾಯಕರು ಸವಾಲ್ ಹಾಕಿದ್ದಾರೆ ಸರ್.
ಏನ್ ಸವಾಲ್?
ಸಿಎಂ ಡಿಸಿಎಂ ಇಬ್ರು ಕಾರ್ಟಿಯರ್ ವಾಚ್ ಕಟ್ಟಿದ್ದಾರೆ, ನಲವತ್ತಾರು ಲಕ್ಷ ಐವತ್ತು ಲಕ್ಷ ಆಗುತ್ತೆ. ಯಾಕೆ ಅಫಿಡವಿಟ್ ಸಲ್ಲಿಸಿಲ್ಲ? ಅದ್ರ ಬಗ್ಗೆ ದಾಖಲೆ ಬಿಡುಗಡೆ ಮಾಡಿ.
ಮೋದಿ ಸಾಹೇಬ್ರು ಹತ್ತು ಲಕ್ಷ ರೂಪಾಯಿ ಸೂಟ್ ಬಗ್ಗೆ ಅವ್ರು ಅಪ್ಡೇಟ್ ಸಲ್ಲಿಸ್ತಾರ? ಮೊವಾಡ ಗ್ಲಾಸಸ್ ಹಾಕ್ತಾರೆ, ಒಂಬತ್ತು ಸಾವಿರ ಕೋಟಿ ಫ್ಲೈಟ್ ನಲ್ಲಿ ತಿರುಗ್ತಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮೋದಿ ಸಾಹೇಬ್ರ ಬಗ್ಗೆ ಇವ್ರು ಮಾತನಾಡ್ತಾರಲ್ಲ, ಪ್ರಧಾನಮಂತ್ರಿ ಸ್ಕೀಮ್ ನಲ್ಲಿ ಒಂದು ಟ್ರಸ್ಟ್ ಮಾಡಿದಾರಲ್ಲ, ಪ್ರಧಾನಮಂತ್ರಿ ರಿಲೀಫ್ ಫಂಡ್ ಅಂತೇಳಿ ಒಂದು ಸ್ಕೀಮ್ ಮಾಡಿದಾರಲ್ಲ, ಇಡೀ ಪ್ರಪಂಚದಲ್ಲಿ ಯಾವುದೇ ಪ್ರಧಾನಮಂತ್ರಿ ಅವ್ರ ಸ್ವಂತ ಟ್ರಸ್ಟ್ ಮಾಡ್ಕೊಂಡಿದ್ದು ನೋಡಿದಾರೆ? ಪ್ರೆಸಿಡೆಂಟ್ ಆಗ್ಲಿ ಪ್ರಧಾನಮಂತ್ರಿಗಳು ಯಾಕೆ ಟ್ರಸ್ಟ್ ಮಾಡ್ಬೇಕಾಗಿತ್ತು? ಪಿ ಎಂ ರಿಲೀಫ್ ಫಂಡ್ ಮೊದಲಿಂದ ಐತೆ, ಪಿ ಎಂ ರಿಲೀಫ್ ಫಂಡ್ ನಲ್ಲಿ ದುಡ್ಡು ತಗೊಂಡು ಎಲ್ಲರೂ ಕೊಡಬೋದಾಗಿತ್ತು. ಆ ಟ್ರಸ್ಟ್ ಮಾಡಿ ಆ ದುಡ್ಡು ತಗೊಂಡು ಮತ್ತೆ ಸುಪ್ರೀಂ ಕೋರ್ಟ್ನಾಗ ಹೋಗಿ ಸಿ I G ಕೇಳಬಾರ್ದು, ಆರ್ ಟಿ ಐನಾಗ ದಾರಿನ ಬರಬಾರ್ದು ಅಂತಕ್ಕಂಥದ್ದು ಇದಕ್ಕೇನ ಮಾತಾಡ್ತಾರೆ ಅವರು? ಬಿಜೆಪಿ ಅವರು ಬಿಜೆಪಿ ಮಾತಾಡ್ತಾರೆ ಅದ್ರ ಬಗ್ಗೆ ಮಾತಾಡಿ ಕೇಳ್ರಿ, ಆಮೇಲೆ ಮುಂದೆ ಚರ್ಚೆ ಮಾಡೋಣ.
ಈಗ ಅಕೌಂಟಬಿಲಿಟಿ ಇಲ್ವಾ ಸರ್ ಹಂಗಿದ್ರೆ ನಿಮ್ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಡಿ ಸಿ ಎಂ ಅವ್ರಿಗೆ ಅಕೌಂಟಬಿಲಿಟಿ ಬೇಡ ಹಂಗಿದ್ರೆ?
ಇದೆ ಅಂತ ಯಾರಿಲ್ಲ ಅಂತ ಹೇಳಿದಾರೆ
ಸಮಾಜವಾದಿಗಳು ಅಷ್ಟು ಅಷ್ಟು ದೊಡ್ಡ ದೊಡ್ಡ ವಾಚ್
ಅಲ್ಲ. ಈಗ ನೀವು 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 ಜಂಪ್ ಮಾಡ್ತಾ ಇದೀರಾ, ಆ ವಾಚ್ ಪ್ರೈಸ್ ನೀವ್ ಹೆಂಗ್ ತೀರ್ಮಾನ ಮಾಡ್ತೀರಿ?
ಅಂತ ಒಂದು ಪ್ರಶ್ನೆ.
ಎಷ್ಟು ಸರ್?
ಯಾಕಂದ್ರೆ ಫೇಕ್ ವಾಚಸ್ ಗಳದಾವ ವರ್ಲ್ಡ್ ಅಲ್ಲಿ. ಅಲ್ಲಲ್ಲ, ನಾನು ವರ್ಲ್ಡ್ ಅಲ್ಲಿ ಅಂತ ಹೇಳಿದ್ದು. Ronaldo Ronaldo wears fake watches Ronaldo. So ಯಾರಿಗೆ ಗುರುತು, ಯಾರು ಕೊಟ್ಟಿರ್ತಾರೆ ಯಾರೆಲ್ಲ? ಸುಮ್ಮನೆ ನೀವು ಒಂದ್ಯಾಕೆ ಜಂಪ್ ಮಾಡ್ತೀರಿ?
ವಾಚ್ ಹಿಂಗೆ ಹೇಳಿದ್ರು ಫಸ್ಟ್.
ಅಲ್ರಿ, ನಾನು ಅಲ್ರಿ, ಈಗ ನಾವು ಅದಕ್ಕೆ ಸಮರ್ಪಕವಾಗಿ ಬಿಜೆಪಿ ನಾಯಕರುಗಳಾಗಿರ್ತಕ್ಕಂಥ ಕೈ ಕೂಡ ಚೆಕ್ ಮಾಡಿ ನೋಡ್ರಿ, ಅವ್ರದ್ದು ಕೈ ಕೂಡ ಚೆಕ್ ಮಾಡಿ ನೋಡ್ರಿ, ಯಾರೇನ ಹಾಕ್ಯಾರ ಅವ್ರದ್ದು ಗುರ್ತಾಗತ್ತೆ.
ಅವ್ರು ಯಾರೋ ಚಂದ್ರಶೇಖರ್ ಎಂತಾರೋ ಎಂತಾರೋ
ನಮ್ದು ಯಾಕೆ ಕೇಳ್ತೀರಿ?
ಅವ್ರದ್ದು ಕೈಗಳು ಚೆಕ್ ಮಾಡ್ರಿ, ಗೊತ್ತಾಗುತ್ತೆ.
ನೀವು ಅಧಿಕಾರದಲ್ಲಿ ಇದ್ದೀರಿ, ಹಂಗಾಗಿ ನೀವು ಕೊಡೋ ಗಿಫ್ಟ್ ಕೊಡೋ ಜಾಸ್ತಿ ಸಂಖ್ಯೆ ಜಾಸ್ತಿ ಇರ್ಬೋದು ನಿಮಗೆ ಅಂತ.
ಕೊಟ್ಟಿರ್ಬೋದು. ಅದಕ್ಕೆ ನೋಡ್ರಿ, ಅದ್ರ ಬಗ್ಗೆ ನಾನು ಡಿಫೆಂಡ್ ಮಾಡ್ಕೊಂತಿಲ್ಲ, ಸಮರ್ಥನೆ ಮಾಡ್ಕೊಳ್ತಿಲ್ಲ. I am just speaking the truth. So who is wearing what I don't know. ಅದಕ್ಕೆ ಕೇಳಿರ್ತಕ್ಕಂಥದ್ದು. ಮತ್ತೆ ಪ್ರಧಾನಮಂತ್ರಿ ನಾನು ಹತ್ತು ಲಕ್ಷ ರೂಪಾಯಿ ಸೂಟ್ ಹಾಕ್ತಿದ್ದಾರೆ, ದಿನಕ್ಕೆ ಮೂರು ಟೈಮ್ ಡ್ರೆಸ್ ಚೇಂಜ್ ಮಾಡ್ತಾರೆ. ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ ದೇಶದಲ್ಲಿ. ಯಾಕೆ ಚರ್ಚೆ ಆಗ್ಬಾರ್ದು? ಬರೀ ಕಾಂಗ್ರೆಸ್ನವ್ರಷ್ಟೇ ಚರ್ಚೆ ಆಗ್ಬೇಕಾ? ಇದನ್ನು ಚರ್ಚೆ ಆಗ್ಬೇಕಂತಕ್ಕಂಥ ನಮ್ಮ ವಾದ. ಅದನ್ನು ಕೇಳಿದ್ರೆ ಕೇಳ್ಬೇಕು ನೀವು.
Okay sir.
Comparison ಎರಡು ಕೇಳಿದ್ರೆ ಕರೆಕ್ಟ್ ಆಗುತ್ತೆ, ಒಂದೇ ಕಂಪೇರ್ ಮಾಡಬೇಡ್ರಿ. ಅಷ್ಟೇ ನಮ್ಮ ವಾದ ನಿಮಗೆ. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.